ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಶಿವರಾತ್ರಿಯು ಭಗವಾನ್ ಶಿವನಿಗೆ ಸಮರ್ಪಿತವಾದ ಮಹತ್ವದ ಹಿಂದೂ ಹಬ್ಬವಾಗಿದೆ. ಶಿವರಾತ್ರಿಗೆ ಸಂಬಂಧಿಸಿದ ಅತ್ಯಂತ ಜನಪ್ರಿಯ ಕಥೆಗಳಲ್ಲಿ ಒಂದಾದ ಪಾರ್ವತಿ ದೇವಿಯ ಭಕ್ತಿಯ ಕತೆ. ಒಮ್ಮೆ ಪಾರ್ವತಿ ದೇವಿಯು ಶಿವನು ಲೌಕಿಕ ವ್ಯವಹಾರಗಳಿಂದ ಬೇರ್ಪಟ್ಟು ಆಳವಾದ ಧ್ಯಾನದಲ್ಲಿ ಇರುವುದನ್ನು ಗಮನಿಸಿದಳು. ಅವಳು ಅವನ ಪ್ರೀತಿಯನ್ನು ಗೆಲ್ಲಲು ಬಯಸಿದಳು ಮತ್ತು ಆಕಾಶ ಋಷಿಗಳ ಸಲಹೆಯನ್ನು ಕೇಳಿದಳು. ಅವರು ಶಿವನನ್ನು ಮೆಚ್ಚಿಸಲು ಕಠಿಣ ತಪಸ್ಸು ಮಾಡಲು ಆಕೆಗೆ ಮಾರ್ಗದರ್ಶನವನ್ನು ನೀಡಿದರು. ಪಾರ್ವತಿಯು ಎಲ್ಲ ಸೌಕರ್ಯಗಳನ್ನು ತ್ಯಜಿಸಿದಳು, ಅರಣ್ಯದಲ್ಲಿ ಧ್ಯಾನ ಮಾಡಿದಳು ಮತ್ತು ಕಠಿಣ ತಪಸ್ಸನ್ನು ಮಾಡಿದಳು. ವರ್ಷಗಟ್ಟಲೆ ಉಪವಾಸವಿದ್ದು ಒಂದೇ ಕಾಲಿನಲ್ಲಿ ನಿಂತು ಅಚಲ ಭಕ್ತಿಯಿಂದ ಶಿವನನ್ನು ಪೂಜಿಸುತ್ತಿದ್ದಳು. ಆಕೆಯ ಸಮರ್ಪಣೆಯನ್ನು ಕಂಡು ದೇವತೆಗಳು ಮೆಚ್ಚಿದರು. ಮಹಾಶಿವರಾತ್ರಿಯ ಶುಭ ರಾತ್ರಿಯಲ್ಲಿ ಶಿವನು ಅಂತಿಮವಾಗಿ ಪಾರ್ವತಿಯ ಮುಂದೆ ಕಾಣಿಸಿಕೊಂಡನು. ಅವನು ಅವಳ ಪ್ರಾಮಾಣಿಕತೆಗೆ ಸಂತೋಷಪಟ್ಟನು ಮತ್ತು ಅವಳನ್ನು ಮದುವೆಯಾಗಲು ಒಪ್ಪಿಕೊಂಡನು. ಅವರ ದೈವಿಕ ಒಕ್ಕೂಟವು ಶಕ್ತಿ ಮತ್ತು ಶಿವ ವಿಲೀನವನ್ನು ಸಂಕೇತಿಸುತ್ತದೆ, ಇದು ವಿಶ್ವಕ್ಕೆ ಸಮತೋಲನವನ್ನು ತರುತ್ತದೆ. ಅಂದಿನಿಂದ ಭಕ್ತರು ಉಪವಾಸ ಮಾಡುವ ಮೂಲಕ ಶಿವರಾತ್ರಿಯನ್ನು ಆಚರಿಸುತ್ತಾರೆ, ರಾತ್ರಿಯಿಡೀ ಎಚ್ಚರವಾಗಿರುತ್ತಾರೆ ಮತ್ತು ಪಾರ್ವತಿಯು ಮಾಡಿದಂತೆ ಶಿವನ ಆಶೀರ್ವಾದ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪಡೆಯಲು ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಶಿವ ಪಾರ್ವತಿಯ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.